ಅಕ್ಕೋರ್, ತಮ್ಮ ಹೆಸರು?
ನಮ್ಮ ಹೆಸರು ನೀಲವ್ವ ಮನ್ನಾಪುರ್ರಿ.
ಊರ್ರಿ?
ಊರ್ ಡವಳೇಶ್ವರ ಸಖಿ.
2009ರಾಗ ಮಾಪುರ್ ಬಂದಾಗ ಏನ್ ಅನ್ಯಾಯ ಆಗೈತ್ರಿ ತಮ್ಮ?
ನಮ್ದು ಏನ್ ಅನ್ಯಾಯ ಅಂದ್ರಿ, ಒಟ್ಟ ನಮ್ಮನ್ನ ಅಂಜಿಕೆ ಹಾಕಿರಿ.
ಯಾರ?
ಬನಾಪ್ ಗೌಡ್ರಿ.
ಬನಾಪುರ್.
ಅವನ ಬೆನ್ನ ಹತ್ತಿದ್ರಿ.
ಏನಿದ್ರು ಅವ್ರ ಮೊದ್ಲು?
ಅವ್ರ ಇದು ಪಂಚಾಯತ್ಯಾಗ ಇದಿದ್ರಿ.
ಮೆಂಬರ್ ಇದ್ರು.
ಮೆಂಬರ್ ಇದ್ರಿ.
ಹಾ, ತಮ್ಮ ಮನಿಗ್ ಬಂದಿದ್ರನ್ರಿ?
ನಾ ನಮ್ಮ ಮನಿಗ್ ಬಂದ ಹಳ ಬರೋದು ಎಲ್ಲ ಬತ್ ಹಂಗ್ ಮಾಡ್ರಿ.
ಎದ್ರ ಸಲುವಾಗಿ ಬಂದಿದ್ರು?
ಎದ್ರ ಸಂಬಂಧ ಅಂತ ಏನ್ ನಮ್ಗ್ ತಿಳಿಯಗೊಡ್ಲಿಲ್ರಿ.
ಹಂಗಲ್ರಿ, ನಿಮ್ ತೇಲಿ ಏನ ಜಮೀನ್ ಕೊಡತ್ ಬಂದಿದ್ರು, ಏನ್ ವಿಷಯ ಸಂಬಂಧ ಬಂದಿದ್ರು?
ಮುಗಮ್ ಮಾಡ್ಯಾರಿ. ಮುಗಮ್ ಮಾಡಿ ನಮ್ಮನ್ನ ಮೋಸ ಮಾಡ್ರಿ. ಮೋಸ ಮಾಡ್ರಿ ನಮ್ಮ ಮಕ್ಳು ಏನಂದ್ರಿ, ಮತ್ತೆ 24 ಎಕರೆ ಹೋಗುವಾಗ ಅಜ್ಜ ಏನ್ ಮಾಡ್ಬೇಕಂತ ಅಂದ್ರಿ. ನಾ ಅಳ್ಕೋತ್ರಿ, ಇಟ್ಟ ಹೊಲ ಐತ್ರಿಪ್ಪ, ಹೆಂಗ್ ಮಾಡ್ತೀರಿ ಅಂತ ನಾ ಇವ್ ಏನ್ ಮಾಡುದು ಅಂತ ಅಳಾಕತ್ರಿ. ಹತ್ರ ಅಳವಾರಿಪ್ಪ, ಮತ್ತೆ ಇನ್ ಏನ್ ಮಾಡುದು ಅಂತ ನಾ ಅಂದ್ರುನು ನಮ್ಮನ್ನ ಮುದೋಳ್ ಕರ್ಕೊಂಡ್ ಹೋಗಿ ಸಹಿ ಮಾಡಿಸ್ಕೊಂಡ್ರಿ. ಸಹಿ ಮಾಡಿಸ್ಕೊಂಡ ಏನ್ರಿ ನಮ್ಗೆ ಎಲ್ಲಾ ಹೋತು, ಮತ್ ನಾವ್ ಏನ್ ಮಾಡ್ಬೇಕಂತ ನಾ ಅನ್ರಿ. ಅಂದ್ರ ಪ್ಲೀನ ರೀ, ಕೊಡೋಣ್ರಿಲ್ಲ ಅಂದ್ ಹೋದ್ರಿ.
ಎಷ್ಟ್ ಎಕರೆ ಕಳ್ಕೊಂಡಿರ್ತಾವ?
ಏನ್ರಿ?
ಎಷ್ಟ್ ಎಕರೆ ಕಳ್ಕೊಂಡ್ರಿ ಹೊಲಾನ?
2.5 ಎಕರೆ.
2.5 ಎಕರೆ.
ಹ್ಞೂನ್ರಿ. 2.5 ಇರುದು ಈಗ ಅಟ್ಟರಿ ನಮಗ. ನಮ್ ಕುರಿಮರಿ ಮಾಡ್ಕೊಂಡ ನಾವ್ ತಗೊಂಡ್ರಿ. ಗಂಡ್ರಿ ಸತ್ತು ಹೋದ್ರಿ. ನಮ್ದ್ ಏನು ಹಿಂದೆ ಚಡ್ಡಿ ಇಲ್ರಿ, ಹಿಂದ್ ಹೇಳಾರಿಲ್ಲ, ಮುಂದ್ ಕೇಳಾರಿಲ್ರಿ. ಸುಮ್ನೆ ಇವ್ರಟ್ ಬೆನ್ ಹತ್ತಾರ ಅಂತ ಹೇಳಿ ಕಡ್ಬಲಾರ. ನಮಗ ಒಯ್ಕು ಪಾಡಗೈತ್ರಿ. ಇರ್ಕ ನಮ್ಮನ್ನ ಕೆಡಿ ಹೋಗ್ತೀರಿ ಇಲ್ಲೆಲ್ಲ. ನಾವ್ ಎಲ್ಲಿ ಹೋಗುಣ್ರಿ ಹೇಳ್ರಿ. ಇಟ್ಟಾಗಿ ನಮ್ದ ಒಟ್ಟಕ್ಕಿ ಹಿಂಗ ಆಗೈತ್ರಿ.
ಅವ್ರ ನಿಮ್ಗ ಜಮೀನ್ ಏನ್ ತಗೊಂಡಾರಲ್ಲ, ಅವ್ರ ಜೀವ ಬೆದರಿಕೆ ಅದ ಹಾಕಿ ತಗೊಂಡಾರ ಹೆಂಗ್ರಿ?
ಜೀವ ಬೆದರಿಕೆ ಏನ್ರಿ, ಆ ಅನ್ನಕ್ಕೂ ಬರ್ಲಿಲ್ಲ. ಬರ್ಲಿಕತ್ತ ಇದು ಸರ್ಕಾರದ ಐತಿ, ಅವ್ರ ನಿಮ್ಗೆ ಏನ್ ಕೊಡಂಗಿಲ್ಲ, ಹಂಗಾತ್ ಹಿಂಗಾತ್ ಅಂದ್ರು. ನಾ ಗಪ್ ಆದ್ರಿ. ಗಪ್ ಆತ ಯಾವ ಇಟ್ಟಾರಿ ಬರ್ತಾವ ನಮ್ಮ ಮಕ್ಕಳ ಅಂಜಿಕೆಲಿಕ್ಕೆ ಹಿಂಗ್ ಮಾಡಿರಿ ಅಪ್ಪ. ನಾವ್ ಏನ್ ಹೋಗುನು ಹೇಳಪ್ಪ, ಈಗ ನಮಗ್ ನಿಂದ್ರಾಕ ನ್ಯಾಳ ಇಲ್ಲ.
ಅಂದ್ರ ತಾವೀಗ ಬೀದಿ ಮ್ಯಾಗ ಬಂದ್ ನಿಂತಿರಿ?
ನಾವ್ ಬೀದಿ ಮ್ಯಾಗ ಬಂದ್ ನಿಂತಂಗ್ರಿ ಇಲ್ಲಿ. ಒಟ್ಟ ಏನ್ ಹೊಳಿಗ್ ಹೋಗುದ್ರು ಏನಿದೆ ಡೊಳೆಸಲ ನಿಂತು ಬಾಳೆ ಮಾಡೋಣ್ರಿ ಹೇಳ್ರಿ. ಹೆಂಗ್ ಮಾಡುದು ಹೇಳ್ರಿಪ್ಪ? ಎಟ್ಟೊತ್ತು ಮಾಡುದು ಹೇಳ್ರಿ. ಈಗ ನಮ್ಗೆ ಇದ್ರ ನೋಡ್ ಕಿಸಂದ್ರಿ ಮೈಯಾಗ ಆರಾಮಿಲ್ರಿ ಒಟ್ಟ ನನಗ. ಎಲ್ಲಿ ಏನ್ ಮಾಡ್ಲಿ ಹೇಳ್ರಿ.
ಶಾರವ್ವ ಶಿವಪ್ಪ ಕೊಡ್ರಿ.
ಶಿವಪ್ಪ. ಯಾವ್ರ ಊರ್ ಯಾವ್ರಿ?
ಊರ್ ಡೊಳೇಶ್ವರ.
ತಮ್ದ ಕಾಸ್ಟ್ ಯಾವ್ರಿ?
ಇದು SC ರೀ.
SC. ಏನ ಅನ್ಯಾಯ ಐತ್ ತಮ್ಗ್ರಿ?
ನಮ್ದ 2 ಎಕರೆ ಜಮೀನ್ ರೀ, 1 ಎಕರೆ ರೀ, ನಮ್ಮ ಇದನ್ ಎಕರೆ ರೀ. 2 ಎಕರೆದಾಗ 1 ಎಕರೆ ನಮ್ 1 ಎಕರೆ ಬಂದಿತ್ರಿ. ಹಿಂಗಾಗಿ ಬಂದ್ರಿ ಅವ್ರ ಬನಾಪ್ ಗೌಡ್ರಿ. ಬಂದ್ರ ಏನ್ ಮಾಡಿದ್ರಿ ಪಂಚಾಯತ್ ಅವ್ರು ಪಾಟೀಲ್ ರೀ.
ಅಡ್ಡ ಹೆಸ್ರು ಏನ್ರಿ ಅವ್ರದ್ರಿ? ಪಾಟೀಲ್. ಇಲ್ಲ ಡವಳೇಶ್ವರದವ್ರು.
ಹ್ಞೂ, ಡವಳೇಶ್ವರದವ್ರಿ. ಬಂದ್ ಏನ್ ಮಾಡ್ರು, ಏ ಇಲ್ಲ ಸಹಿ ಬರ್ರಿ ಬರ್ರಿ ಅಂದ್ರಿ. ಎದಕ್ ಸಹಿ ಮಾಡ್ದಂದ್ರ ನಮ್ಮ ಅವ್ರ ಹೋಗ್ಲಿಲ್ರಿ. ಹೋಗ್ದಾಗ ಇಲ್ಲ ನಿಮಗ್ ಮತ್ತ ಹಿಂಗ ಜಮೀನು ಇವಾಗ ಯಾವು ಅಂದ್ರಿ. ಜಮೀನ್ ಇಲ್ಲ, ನಾವ್ ಜಮೀನ್ ಕೊಡಂಗಿಲ್ಲ ಅಂದಿವ್ರಿ. ಇಲ್ಲ ಕೊಡಬೇಕು ನೀವು, ಇಲ್ಲಾಕ್ರ ಅವು ಬರಂಗಿಲ್ಲ ಅಂದ್ರಿ. 5 ಲಕ್ಷ ರೂಪಾಯಿನೂ ಬರಂಗಿಲ್ಲ ನಿಮ್ಗಿಲ್ಲ, ಮತ್ತ ಏನು ಕೊಡಂಗಿಲ್ಲ ನೀವು ಸಹಿ ಮಾಡ್ಲಿಕ್ಕಂದ್ರ. ಹೋಗಿ ಏನ್ ಮೊದಲು ಕರ್ಕೊಂಡ್ ಹೋದ್ರಿ. ಕರ್ಕೊಂಡ್ ಹೋಗಿ ನಮ್ಮ ಇದನ್ನ ನಮ್ಮ ಮಾಮನ್ರಿ, ನಮ್ಮ ಅತ್ತಿನ, ನಮ್ಮನ್ನ, ನಮ್ಮ ಗಂಡನ ಕರ್ಕೊಂಡ್ ಹೋಗಿ ಕುಡಿಸಿ ಕುಡಿದ್ರ ಬಿಡ್ರಿ ಅವ್ರ ಆಗಾದ್ರು. ಹಿಂಗಾಗಿ ಸಹಿ ಮಾಡಿಸ್ಕೊಂಡ್ರಿ.
ಅಂದ್ರ ತಾವ್ SC ಇರೋದ್ರ?
ಜೀವ ಬೆದರಿಕೆ ಹಾಕಿ ಸಹಿ ಮಾಡಿಸ್ಕೊಂಡಾರ. ಹ್ಞೂನ್ರಿ. ನೀವ್ ಕೊಡ್ತೀವ ಇಲ್ಲೋ ಅಂತ ಬೆದರಿಕೆ ಹಾಕಿ ಸಹಿ ಮಾಡಿಸ್ಕೊಂಡಾರ. ಮಾಡಿಸ್ಕೊಂಡ್ ಅವ್ರನ್ನ ಹೊಳ್ಳಿ ಒಟ್ಟ ಅಂದಿವರೆಗೆ ನಾವ್ ಮಕ್ಳ ನಾವ್ ಎಲ್ಲಾ ಈ ಬೀದಿ ಪಾಲಿಗೆ ಬಂದ್ರಿ. ಕುಡ್ಕೋತ ಗಂಡುಗಳು ನಮ್ಮ ಜಮೀನ್ ಹೋದ್ವು ಅಂದಾರ, ನಾವು ಕುಡ್ಕೋತ ಅವ್ರು ಅಡ್ಯಾಡ್ತಾರ್ರಿ.
ಅವ್ರ ಅನ್ಯಾಯವಾಗಿ ತಮ್ಮ ಜಮೀನನ್ನ ಕಳ್ಕೊಂಡ್ರಿ.
ಹ್ಮ್, ಕಳ್ಕೊಂಡಿವ್ರಿ ನಾವು.
ಏನೋ ಇವ್ರ ಮೇಲ್ ಜಾತವ್ರು ತಮ್ಮ ಮ್ಯಾಗ ದೌರ್ಜನ್ಯ ಮಾಡೋದ್ರಿಂದ ಜಮೀನುಗಳನ್ನ ತಾವ್ ಕಳ್ಕೊಂಡ್ರಿ.
ಕಳ್ಕೊಂಡಿವ್ರಿ. ಕಳ್ಕೊಂಡೇನ್ ಬೀದಿ ಪಾಲನ ಆಗಿವ್ರಿ. ನಾವ್ ಮಕ್ಳ ಮೂರ್ ಮಂದಿ ಗಂಡ್ ಮಕ್ಕಳ್ರಿ ನನಗ. ಇನ್ನ ಸಾಲಿಗ್ ಹೋಗ್ತಿದ್ವ್ರಿ, ಬಿಡ್ಸಿ ದುಡಿಯಾಕತ್ತೀವ್ರಿ. ಗಂಡ ಕುಡ್ಕೋತ ಏನ್ ಇನ್ನುವರ್ಗಿ ದುಡಿಕಿಲ್ಲ, ಮನಿ ಸನಿಯಕ್ ನಾಟಕ ಬರಂಗಿಲ್ರಿ. ಕುಡ್ಕೋತ ಹಿಂಗ ಅಡ್ಯಾಡ್ತಾರ್ರಿ. ಹಿಂಗಾಗಿ ನಾವು ಬೀದಿ ಪಾಲ ಆಗಿವ್ರಿ. ಮತ್ತ ಇನ್ನುವರ್ಗಿ ಅವ್ರ ಅಜ್ಜಾರ ಹಿಂಗ್ ಮಾಡಾಕ್ತಾರ, ನಮ್ ಸಂಬಂಧ ಉರ್ಯಾಡಕ್ತಾರ್ರಿ. ಇನ್ನುವರ್ಗಿ ನಮ್ಗ ಏನ್ ಕೊಡ್ತು ಇಲ್ಲ ಇಲ್ಲತ್ತು ಕೊಡ್ ಮಾಡಿಲ್ರಿ ಅವ್ರ. ಹಿಂಗಾಗಿ ನಮ್ದು ಹಿಂಗ ಐತ್ ನೋಡ್ರಿ. ನಮ್ಗ ಏನಾರ
ತಮಗ್ ನ್ಯಾಯ ಸಿಗುವವರೆಗೂ ತಾವು ಹೋರಾಟ ಮಾಡ್ತೀರಿ?
ನಮ್ ನ್ಯಾಯ ಸಿಗಬೇಕ್ರಿ.
ಸಿಗುವವರೆಗೆ ತಾವು ಹೋರಾಟ ಮಾಡ್ತೀರಿ.
ಹ್ಞೂನ್ರಿ.
ತಮ್ಮ ಹೆಸರು?
ನಾನು ಕಲ್ಲಪ್ಪ ಭೀಮಪ್ಪ ಕಡಬಲ್ಲವರ, ವಯಸ್ಸು 82. ನಾನು ಸಾಮಾಜಿಕ ಹೋರಾಟಗಾರ. 1973ನೇ ಇಸ್ವಿ ಹಿಡ್ಕೊಂಡು ಇವತ್ತಿನ ತನ ಸಮಾಜದಲ್ಲಿ ಶೋಷಿತ ವರ್ಗಗಳ ಏನಾದರೂ ಅನ್ಯಾಯ ಇದ್ದರೆ ಅದರ ಬಗ್ಗೆ ಪ್ರತಿಭಟನೆ ಮಾಡಿಕೊಂಡು ಇಲ್ಲಿ ಮಹಾಲಿಂಗಪುರದಲ್ಲಿ ಕೆಳವರ್ಗದ ಜನರ ಸಲುವಾಗಿ ಹೋರಾಟ ಮಾಡ್ಕೊತಾ ಬಂದಿದ್ದೇನೆ. ಡವಳೇಶ್ವರದಲ್ಲಿ 2009ರಲ್ಲಿ ಆಗ ಪ್ರತಿ ವರ್ಷ ಪ್ರವಾಹ ಬಂದಾಗ ಹರಿಜನ್ ಕೆರೆಯಲ್ಲಿ ಸ್ವಲ್ಪ ಮನೆಗಳು ನೀರು ಹೋಗ್ತಿತ್ತು. ಆಗ ಯಡಿಯೂರಪ್ಪ ಅವರು ಮುಖ್ಯಮಂತ್ರಿಯಾಗಿದ್ದಾಗ ಎಲ್ಲ ಕಡೆ ರಾಜ್ಯ ತುಂಬ ಏನು ಪ್ರವಾಹ ಬಂದಾಗ ತೊಂದರೆ ಅನುಭವಿಸ್ತಾರ, ಅವರಿಗೆ ಪುನರ್ವಸತಿ ಮಾಡ್ಬೇಕಂತ ತಿಳ್ಕೊಂಡು ಒಂದು ಯೋಜನೆ ಜಾರಿ ಮಾಡಿದರು. ಅದ್ರೊಳಗೆ ನಮ್ಮ ಡವಳೇಶ್ವರ 295 ಮನೆಗಳ ಬಗ್ಗೆ ಕಟ್ಟುವ ಬಗ್ಗೆ ಮಂಜೂರು ಮಾಡಿದ್ರು. ಆಗ ಶಾಸಕ, ಪ್ರಥಮ ತೆರಾ ಮತಕ್ಷೇತ್ರದ ಶಾಸಕ ಸಿದ್ದು ಸವದಿಯವರಿದ್ದರು. ಸಿದ್ದು ಸವದಿಯವರಿದ್ದಾಗ ಅದನ್ನ ಮಾರ್ಗಸೂಚಿ ಆದದ್ದು ದಿನಾಂಕ 28, 18, 18-11-2009ರಂದು ಡಾಕ್ಟರ್ ಎಸ್.ಎಂ. ಜಾಮದಾರ್ ರಾಜ್ಯ ನೋಡಲ್ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಬಾಗಲಕೋಟೆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಜಿಲ್ಲೆಯ ಎಲ್ಲ ಅಧಿಕಾರಿಗಳ ಸಭೆಯನ್ನು ಕರೆದರು. ಈ ಯೋಜನೆಯ ಬಗ್ಗೆ ರೂಪರೇಷೆಗಳ ಬಗ್ಗೆ ಒಂದು ಮಾರ್ಗಸೂಚಿಯನ್ನು ತಯಾರು ಮಾಡಿದರು. ಆ ಮಾರ್ಗಸೂಚಿಯ ಪ್ರಕಾರ 18-11-2009ರ ಪ್ರಕಾರ ಪ್ರಕ್ರಿಯೆ ಚಾಲು ಆಗಬೇಕು ಹೊತ್ತು. ಆದರೆ ಇವರು ಏನು ಮಾಡಿದರು, ಒಬ್ಬ ಮಾರ್ಗಸೂಚಿಯಲ್ಲಿ ಮಹಾಲಿಂಗಪುರ ಮುನ್ಸಿಪಾಲ್ಟಿ ಚೀಫ್ ಆಫೀಸರ್ ಬಾಬುರಾವ್ ಕಮತಿಗಿನ ಈ ಪ್ರವಾಹ ಪೀಡಿತ ಕುಟುಂಬಗಳನ್ನ ಸರ್ವೆ ಮಾಡುವ ಸಲುವಾಗಿ ಅವರಿಗೆ ನೇಮಕ ಮಾಡಿದ್ರು ನೋಡಲ್ ಆಫೀಸರ್ ಅಂತೇಳಿ. ಅವರು ತಮ್ಮ ಸಿಬ್ಬಂದಿ ಕರ್ಕೊಂಡ ಈ ಯಾರ್ಯಾರ ಮನೆಗಳು ಏನೇನು ಮುಳುಗ್ತಾವ ಅನ್ನೋದ್ರ ಬಗ್ಗೆ ಪೂರ್ತಿ ಸರ್ವೆ ಮಾಡಿದರು. ಆಗ ಇವ್ರು ಏನು ಮಾಡಿದ್ರು, ಆ ಸರ್ವೆಯನ್ನ ಗಣನೆಗೆ ತಗೊಳ್ಳಿಲ್ಲ. ಆಗ ಮುಧೋಳ ತಹಶೀಲ್ದಾರ್ ಶಂಕರಗೌಡ ಸೋಮನಾಳ್ ಅಂತ ತಹಶೀಲ್ದಾರ್ ಇದ್ದರು. ಜಮಖಂಡಿ ಉಪವಿಭಾಗಾಧಿಕಾರಿ ಡಾಕ್ಟರ್ ಕೆ ರಾಜೇಂದ್ರ ತಹಶೀಲ್ ಜಮಖಂಡಿ ಉಪವಿಭಾಗಾಧಿಕಾರಿ ಇದ್ದರು. ಶಾಸಕ ಸಿದ್ದು ಸವದಿ ಇದ್ದರು. ಇವ್ರು ಏನು ಮಾಡಿಬಿಟ್ರು, ಈ ಯೋಜನೆಯನ್ನು, ಸರ್ಕಾರದ ಯೋಜನೆಯನ್ನ ರಿಯಲ್ ಎಸ್ಟೇಟ್ ಟೈಪ್ ಮಾಡಿ ಅದು ಸರ್ಕಾರದ ಮಾರ್ಗಸೂಚಿ ನಿಯಮಗಳನ್ನು ಒಂದು ಪರಿಪಾಲನೆ ಮಾಡಲಾರ್ದ ತಮ್ಮ ಮನಸ್ಸಿಗೆ ಬಂದಂಗೆ 295 ಆಶ್ರಯ ಮನೆಗಳು ಒಂದು ಪಟ್ಟಿ ಮಾಡಿದರು, ಮಾಡಿಸಿದ್ರು ಅವ್ರ ಕಡೆಯಿಂದ. ಸೆಕ್ರೆಟರಿ ಮತ್ತು ಗ್ರಾಮ ಲೆಕ್ಕಾಧಿಕಾರಿ ಮಾಡಿಸಿ ಅದರ ಬಗ್ಗೆ ಇನ್ನು ಹಂಚಿಕೆ ಬೈದು ಪತ್ರ ಕೊಡಾಕತ್ತಿದ್ರು. ಆಗ ನಾವು ಇಲ್ಲ ನಾವು ಆಗಿನ ಟೈಮ್ದಲ್ಲಿ ನಾನು ಮತ್ತು ನಮ್ಮ ಮಿಸಸ್ ಇಬ್ಬರು ಪಂಚಾಯತ್ ಮೆಂಬರ್ ಇದ್ದು, ಆದ್ರೂ ಕೂಡ ನಮ್ಗೆ ಏನು ಗೊತ್ತಾಗಲ್ಲ. ತುಡಿಗಿಲೆ ಇವ್ರು ಏನ್ ಮಾಡಿದ್ರು, ಆ ಹಕ್ಕುಪತ್ರ ಹಂಚ ಬಂದು ನಮ್ಗೆ ಗೊತ್ತಾದ್ರು. ಸೌದಿನ ಬಂದು ಹಚ್ಚಾಕತ್ತಿದ್ದ, ಅದನ್ನ ಸ್ಟಾಪ್ ಮಾಡಿಸಿದ್ವು. ಇದ್ರಾಗ ಅನ್ಯಾಯ ಆಗೈತಿ, ಅವ್ಯವಹಾರ ಆಗೈತಿ, ಈ ಸ್ಟಾಪ್ ಮಾಡೋದ್ರಿಂದ ಅವರು ತಹಸೀಲ್ದಾರ್ ಹೇಳಿ ಅದನ್ನ ಪೆಂಡಿಂಗ್ ಇಡಿಸಿದ್ರು. ಅದನ್ನ ಪೆಂಡಿಂಗ್ ಇಡಿಸಿದ್ದು ಇವತ್ತಿನ ತನಕ ಅಷ್ಟೋಲ ಹಕ್ಕುಪತ್ರ ಪೆಂಡಿಂಗ್ ಅದಾವ, ಯಾರಿಗೂ ಇದಾಗಿಲ್ಲ. ಆದ್ರೆ ಇವತ್ತಿನ ತನಕ ಅದನ್ನ ಇದು ಯಾಕೆ ಆಗೈತಿ, ಏನಾಗೈತಿ ಅಂದ್ರೆ ಆದ ಲೋಪದೋಷಗಳನ್ನ ಸರಿಪಡಿಸಬೇಕಾದದ್ದು ತಹಸೀಲ್ದಾರ ಮತ್ತು ಎಸಿ. ಏನು ಮಾಡ್ಲಿಲ್ಲ. ಆಗ ಏನ್ ಮಾಡಿದ್ರು, ಪಾಪಿ ಬಡವರ ಮನಿತಾನೆ ಜಮೀನುಗಳು. ಈಕಿಗೆ ನೀಲವ್ವ ನೀಲವ್ವ ಅಂತ ಕುರುಬ ಜಾತಕಿ, ಈಗ ಮೂರ್ನಾಲ್ಕು ಮಂದಿ ಗಂಡ್ ಮಕ್ಳು ಅದಾರ. ಅದು ಇರುದ 2 ಎಕರೆ ಜಮೀನು, 2 ಎಕರೆ ಜಮೀನು ಈಕಿ ಗಂಡ ಕುರಿಗೆ ಮಾರ್ಕಿಸಿಂದ ಖರೀದಿ ಮಾಡಿದ್ದ. ಇದನ್ನ ಪೆಟ್ರೋಲ್ ಪಂಪ್ನವ್ರು 40 ಲಕ್ಷ ರೂಪಾಯಿ ಬೇಡಿದಾರೆ. ಇದ್ರ ಅಂಜಿಸಿ, ಏಯ್ ನಿಮ್ಗೆ 5 ಲಕ್ಷ ರೂಪಾಯಿ ಒಂದ್ ಎಕರೆದಾಗ ನಾವು ರೊಕ್ಕ ಕೊಡ್ತೇವೆ, ತೊಗೊಂಡು ಖರೀದಿ ಮಾಡ್ಲಿಲ್ಲ ಅಂದ್ರೆ ನಿಮ್ಗೆ ಪುಕಟ ತಗೋತೀವಿ ಅಂತ ಹೇಳಿ ಇವ್ರು ಹಂಚಿದರು. ಹಂಚಿ ನಿಮ್ಗೆ ಅಟ್ಟಿಗೂ ಒಂದೊಂದು ಮನೆ ಕೊಡ್ತೇವೆ ಅಂತ ಹೇಳಿದ್ರು. ಇವ್ರಿಗೆ ಮನೇನು ಕೊಡ್ಲಿಲ್ಲ. ಇವ್ರ ಮಕ್ಕಳನ್ನ ಈಕೆನ ಕರ್ಕೊಂಡು ಹೋಗಿ ಸಬ್ ರಿಜಿಸ್ಟರ್ ಕಚೇರಿಯಾಗ ನೋಂದ್ ಮಾಡಿಸ್ಕೊಂಡ್ರು. ಈಕೆ ಮುತ್ತಪ್ಪನ ಹೆಂಡತಿ ಈಕೆ ಶಾರವ್ವ, ಶಾರವ್ವ SC. ಇವರ ಈಕಿ ಮೈಲಿಂದ 1 ಎಕರೆ, ಇವ್ರದ್ದೊಂದು ಎಕರೆ, 2 ಎಕರೆ ಜಮೀನು ಇತ್ತ ಪಾಪ ಇಲ್ಲಿ ಮುಂದಿಂದ. ಆ ಜಮೀನಿದಾಗ ಪಾಪ ಕೆಟ್ಟ ಗುಡ್ಡಗಾಡ ಜಮೀನ ಇವ್ರು ಶ್ರಮಪಟ್ಟೆಲ್ಲ ಪೈಪ್ ಲೈನ್ ಮಾಡಿ ಮೋಟ್ರ್ ಕುಣಿಸಿ ಮತ್ತು ಅದನ್ನೆಲ್ಲ ಮಾಡಿ ಫಲವತ್ತ ಮಾಡಿದ್ರು. ಇವರು ಅಂಜಿಕೇಶನ್ ತಗೊಂಡ್ರು. ಸರ್ಕಾರ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ SC ಜನರಿಗೆ ಜಮೀನಲ್ಲಿ ಜಮೀನು ಕೊಟ್ಟು ಕೊಡ್ತೈತಿ, ಇರ್ಲಾಕ ಮನೆಗಳು ಮನೆಗಳು ಬರುತ್ತೆ, ಸುದ್ದಿ ಸಾರ್ತೈತಿ, ಪ್ರಚಾರ ಮಾಡ್ತಾರೆ ದಿವಸ. ಆದ್ರೆ ಇವಾಗ ಪಾಪ 2-2 5 ಲಕ್ಷ ರೂಪಾಯಿ ಕೊಟ್ಟು ಎಕರೆದಾಗ ಕೊಟ್ಟರು. ಈಕಿಗೆ ಅಣ್ಣನು ಕೊಡಕ, ಈಕಿ ಮೈದ್ನ ಕೊಡಕ, ಅವೇನು 10 ರೂಪಾಯಿ ತಂದು ಮನೆಗೆ ಹಾಕ್ಲಿಲ್ಲ. ಮತ್ತೆ ತೆರಿಕೆಟ ಕುಡ್ಕೋತ ಅಡ್ಡಾಡಕತ್ತಿದ್ರು. ಈಗ ಮಕ್ಕಳಿಗೆ ಸಾಲಿ ಕಲ್ಸೋದು ಬಿಡಿಸಿ ದುಡ್ಯಾಕ ಹಚ್ಚಾರ. ಇದ್ರಾಗ ಇವ್ರ ಮಾನವತೆ ಬೇಕಲ್ಲ ಅಧಿಕಾರಿಗಳಿಗೆ. ಇವತ್ತು ಏನು ಮಾಡ್ಲಿಲ್ಲ. ಆಗ 2013ರೊಳಗೆ ನಾವು DC ಅವರು ಬಂದರು, ಬಾಗಲಕೋಟೆ DC ಅವ್ರ ಕಡೆ ಹೋಗಿ ಭೇಟಿ ಆದೆವು. ಕುಂಜಪ್ಪ ಅಂತ DC ಅವರು, ಅವ್ರು ಹೋಗಿ ಭೇಟಿ ಆಗಿ ನೀವು ತಗೊಂಡು ಹಿಂಗಾಗಿ ಸಾಹೇಬ್ರ ಬಡವರಿಗೆ ಅನ್ಯಾಯ ಐತೆ ಅಂತ ಹೇಳಿದಾಗ ನಾವು ಸಲ್ಲಿಸಿದ ಮನವಿ ಪತ್ರ ಮೇಲೆ ಅವ್ರು ಬರೆದ್ರು ಹಸ್ತಾಕ್ಷರದಿಂದ, ಇಲ್ಲ ಇದ್ರ ಎಸಿಗೆ ನಾ ಫೋನ್ ಮಾಡಿ ಹೇಳ್ತೀನಿ, ಓದ್ಕೊಡ್ರಿ ಅಂತ ಹೇಳಿ. ಅವ್ರು ಏನು ಖುದ್ದಾಗಿ ಪರಿಶೀಲನೆ ಮಾಡಿ ಅನಧಿಕೃತವಾಗಿದ್ದಂಥ ಎಲ್ಲ ಹಕ್ಕುಪತ್ರ ರದ್ದು ಮಾಡಿರ್ಬೇಕಂತ ಬರ್ದಾರ ಅವ್ರು. ಬರ್ದು ಓದ್ ಕೊಟ್ಟಿದ್ರು ಎಸಿಗೆ. AC ಅವ್ರು ಏನಾದ್ರು ಇಲ್ರಿ ನನಗೊಂದು 8 ದಿವಸ ಟೈಮ್ ಕೊಡ್ರಿ, ಅದು 8 ದಿವಸ ಬಿಟ್ಟು 8 ದಿವಸ ಆದ್ಮೇಲೆ ಮುಧೋಳ ತಹಸೀಲ್ದಾರ ಚೌರಗಸ್ತಿನ ಕರ್ಕೊಂಡ ಅವ AC ಎಲ್ಲ ಸಿಬ್ಬಂದಿ RI ತಲಾಟಿ ಎಲ್ಲಾನು ಕರ್ಕೊಂಡ ಈ ಧವಳೇಶ್ವರಕ್ಕೆ ಬಂದು ಪಂಚಾಯತ್ ಒಳಗೆ ಒಟ್ಟು ಗ್ರಾಮ ಸಭೆ ಕರೆದ ಎಲ್ಲರ ಅಭಿಪ್ರಾಯ ಪಡ್ಕೊಂಡ್ರು ಅವರು. ಎಲ್ಲ ಅಭಿಪ್ರಾಯ ಪಡ್ಕೊಂಡ ಇದನ್ನ ಸ್ವತಃ ಏನು ತಹಸೀಲ್ದಾರ್ ಏನ್ ಹೇಳ್ದ, ಎಲ್ಲ ಹೋಗಿ ಮನೆ ಮನೆ ಅಡ್ಡಾಡಿಸಿ ಯಾವ ಪರಿಸ್ಥಿತಿ ಏನಾಗೈತೆ ನೋಡ್ಕೊಂಡು ರಿಪೋರ್ಟ್ ಮಾಡಿದ್ರು. ಅದ್ರ ಪ್ರಕಾರ ತಹಸೀಲ್ದಾರ್ ಪ್ರತಿ ಮನೆ ಮನೆ ಅಡ್ಡಾಡಿ ಏನ್ರಿ ಈ ಮತ್ತು ಮನೆಗಳೊಳಗ ಪೂರ್ತಿ ಲೋಪ ಆಗೈತೆ ಅಂತ ರಿಪೋರ್ಟ್ ಮಾಡಿದಾರ ಅವ್ರು. ಯಾರಿಗೆ? ತಹಸೀಲ್ದಾರ್. ತಹಸೀಲ್ದಾರ್ ಮಾಡಿದ ಪ್ರಕಾರ ಅದನ್ನ ಇಂತ ಕಾನೂನುಬದ್ಧವಾಗಿ ಆಗಿಲ್ಲ, ಇದನ್ನ ಒಬ್ಬರಿಗೆ ಮೂರಾಗ ಕೊಟ್ಟಾರ, ಮತ್ತು ಅವ್ರಿಗೆ ಯಾವ್ದು ಪ್ಲಾಟ್ ಇಲ್ಲ ಅಂತ ಮುಳುಗಡೆ ಆಗಲ್ದ ಅವ್ರಿಗೆ ಕೊಟ್ಟಾರ ಅಂತ ಬರೆದ್ರು. ಬರೆದ ಮೇಲೆ ಪ್ರಕಾರಕ್ಕೆ ಕ್ರಮ ತಗೋಬೇಕು ಅನ್ನೋದ್ರೊಳಗ ರಾಜಕೀಯ ಬದಲಾವ. ಅದ ಸಿದ್ದು ಸವದಿ ಅವರು ಬಿದ್ದರು, ಉಮಾಶ್ರೀ ಅವರು ಆರಿಸಿ ಬಂದರು. ಉಮಾಶ್ರೀ ಅವರು ಆರಿಸಿ ಬಂದರು. ಸಿದ್ದರಾಮಯ್ಯ ಸರ್ಕಾರದೊಳಗೆ ಮಿನಿಸ್ಟರ್ ಅವರು, 5 ವರ್ಷ ಅವ್ರು ಮಿನಿಸ್ಟರ್ ಆಗಿ ಉಳಿದ್ರು. ಅವ್ರು ಏನ್ ಮಾಡಿದ್ರು, ಇವ್ರು ಏನು ಮಾಡಿದ್ರಲ್ಲ real estate chairman vice chairman ಕುಡ್ಕೊಂಡ ಅವ್ರಿಗೆ ಒಬ್ಬ ಉಮಾಶ್ರೀ ಅವ್ರ ಬಲಗೈ ಬಂಟ್ರು ಅವರು. ಅವ್ರು ಕರ್ಕೊಂಡು ಅವ್ರು ಹೋಗಿ ಉಮಾಶ್ರೀ ಹೇಳಿದ್ರು, ಏನ್ರಿ ಮತ್ತು ನಾವೆಲ್ಲ ಮುಗಿಸಿದೇವ್ರ ಕಡಬಲ್ ಅವ್ರು ಸುಳ್ಳು ಸುಳ್ಳು ಅರ್ಜಿ ಮಾಡ್ತಾರೋ, ಅದ್ರ ಪ್ರಕಾರ ನಮ್ಗೆ AC tahsildar ತ್ರಾಸ ಕೊಡಕತ್ತಾರ ಅಂತ ಹೇಳಿ ಹೇಳಿದ್ರು. ಕರ್ಸಿದ್ರು ಆಕಿನ. ಕರ್ಸಿ ಏನಪ್ಪ ಹಿಂಗ್ಯಾಕೆ ಮಾಡಕತ್ತೀರಿ? ಇಲ್ರಿ ನಾವೇನ್ ಮಾಡಿಲ್ಲ, DC ಅವ್ರು ಹಿಂಗೆ ಆದೇಶ ಮಾಡಿದ್ರು, ಅದ್ರ ಪ್ರಕಾರ ನಾವು ಕ್ರಮ ತಗೊಂಡು ನಾ DC ಹೇಳ್ತೀನಿ ಅಂದ್ರು. ಆಕಿ DC ಹೇಳಿದ್ಲು, ಅಟ್ಟಕ್ಕೆ ಪೆಂಡಿಂಗ್ ಉಳಿತಾರ. 2013ರಿಂದ 2018ರ ತನಕ ಹಂಗೆ ಪೆಂಡಿಂಗ್ ಉಳಿತು. ಆಗ ಏನ್ ಮಾಡಿದ್ರು, ಸುಳ್ಳು ವರದಿ ಸಲ್ಲಿಸಿದ್ರು. ಏನಂತ, ಇಲ್ಲ ದೂರದಾರರ ದೂರಿನಲ್ಲಿ ಯಾವುದೇ ಸತ್ಯಾಂಶ ಇರುವುದಿಲ್ಲ ಅಂತಾರೆ. ಅದಕ್ಕೆ DC madam ಅವರು, ಇಲ್ಲ ಇವರು ದೂರದಾರರ ದೂರಿನಲ್ಲಿ ಯಾವುದೇ ಸತ್ಯಾಂಶ ಇರುವುದಿಲ್ಲ ಅಂತೇಳಿ ಗೌರ್ಮೆಂಟ್ಗೆಲ್ಲ ಕಳಿಸ್ಬಿಟ್ರು. ಏನ್ರಿ ಮುಂದೆ ಗೌರ್ಮೆಂಟ್ದವ್ರ ಕಡೆಯಿಂದ ನಾವೇನ್ ಮಾಡಿದ್ವು, ಅದು ಏನಾರು ಎನ್ಕ್ವೈರಿ ಮಾಡಿರ್ತಾರೆ ಕಮಿಷನರ್ ಸುನೀಲ್ ಕುಮಾರ್ ಅಂತ ಬೆಂಗಳೂರಾಗ ಕಂದಾಯ ಆಯುಕ್ತದಾರ, ಅವ್ರ ಕಡೆ ಅವರೆಲ್ಲ ವಿಚಾರ ಮಾಡಿದ್ರು, ಅವ್ರಿಗೆ ರಿಪೋರ್ಟ್ ಹಾಕ್ಬಿಟ್ಟಿದ್ದೆ ನಮ್ಮ DC madam. ಏನಂತ, ದೂರದಾರ ದೂರಿನಲ್ಲಿ ಯಾವುದೋ ಸತ್ಯಾಂಶ ಇರುವುದಿಲ್ಲ. ಇವತ್ತು ನಾವೇನಿತ್ತು, ಯಾರೇ ಆಗಲಿ ಈ IAS ಅಧಿಕಾರಿಗಳು, KAS ಅಧಿಕಾರಿಗಳು, ಸಾರ್ವಜನಿಕರಿಗೆ ಆದ ಅನ್ಯಾಯ ಬಗ್ಗೆ ಇವತ್ತಿನ ಯಾರು ಕಣ್ಣು ತೆಗೆದು ನೋಡಾಕ್ತಾ ಇರಲ್ಲ. ಈಗ ನ್ಯಾಯ ಎಲ್ಲಿ ಕೇಳಬೇಕು? ಸುಪ್ರೀಂ ಕೋರ್ಟ್ ಮಾನವ ಹಕ್ಕು ಮಾಡಿದ್ವು, ಲೋಕಾಯುಕ್ತರಿಗೆ ಮಾಡಿದ್ವು, ಎಲ್ಲದಕ್ಕೂ DC ಅವರೇ ತಪ್ಪ ಅವ್ರಿಗೆ ಸಲ್ಲಿಸ್ತಾರೋ. ತಪ್ಪು ಅವ್ರಿಗೆ ಸಲ್ಲಿಸಿದ್ರೆ ಮತ್ತೆ ಅವ್ರ ತೆಳಗಿನವ್ರು ಏನು ಕಳಿಸುತ್ತ ಅದ್ರ ಮೇಲೆ DC ಡಿಸಿಷನ್ ತಗೊಂಡ್ರ ಸಾಮಾನ್ಯ ಜನರ ಸಮಸ್ಯೆಗಳು ಬಗೆಹರಿಯುವುದಂದ ಅದಕ್ಕೆ ನ್ಯಾಯ ಸಿಗುವುದೇನ? ಅದಕ್ಕಾಗಿ ದಯಮಾಡಿ ಈ ನಿಮ್ಮ TV ಒಳಗೆ ಇದನ್ನ ಹೈಲೈಟ್ ಮಾಡಿ ಎನ್ಕ್ವೈರಿ ಮಾಡಿಸ್ತೇವೆ ನಾವು. ಮತ್ತೊಂದೇನಿಲ್ಲ, ಒಬ್ಬ ಸಿನ್ಸಿಯರ್ ಆಫೀಸರ್ ತಗೊಂಡ ಒಬ್ಬ ಖುದ್ದಾಗಿ ತನಿಖೆ ಮಾಡು. ತನಿಖೆ ಮಾಡಿ ನಮ್ಮ ತಪ್ಪು ನಮ್ಗೆ ಶಿಕ್ಷೆ ಕೊಡ್ಲಿ.
ಮತ್ತೆ ಈ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಅವ್ರು ಶಿಕ್ಷೆ ಆಗ್ಬೇಕು, ಹೌದಾ ನೋಡ್ರಿ. ಸುಳ್ಳು ಸುಳ್ಳು ಹಂಚಿಕೆ ಆಗಿಲ್ಲ, ಹಂಚಿಕೆ ಆಗಿಲ್ಲ ಅಂದ್ರೆ 2009ರಾಗ ಇವು 295 ಮನಿ ಇದ್ರ ಕಿಮ್ಮತ್ತ ಅಷ್ಟು, ಮನಿ ಕಟ್ಟೋದು ಕಟ್ಟೋದು ರೊಕ್ಕ ಅಷ್ಟ. ಪಾಪ ಇವತ್ತರ ಪರಿಸ್ಥಿತಿ ಇವತ್ತಿಂದ ಕೂಲಿ ನೀರುಗಳಿಗೆ ಸಾಯಿರ್ತಾವ. ಇವರು ಜರಾಕ್ ಮನಿ ಕೊಟ್ಟಿಲ್ಲ, ಒಂದೊಂದು ಕುಟುಂಬಕ್ಕೆ ನಾಲ್ಕು ನಾಲ್ಕು ಕೊಟ್ಟಾರ, ಐದೈದು ಕೊಟ್ಟಾರ. ಆದ್ರೆ ಏನ್ ಅವರು ತೊಡೆ ಮಂದಿ ಬಾರ್ಕೊಂಡು ಹೋಗ್ಯಾರ, ತೊಡೆ ಮಂದಿ ಬಾಡಿಗೆ ಕೊಟ್ಟಾರ. ಇಲ್ಲಿ ಅನ್ನ ಹೆಸರು ಯಾವ್ದೋ ಹಕ್ಕುಪತ್ರ ಒಂದು 25-30 ಮಂದಿ ಇದಾರ, ಅವ್ರು ಬಾಡಿಗೆ ಅದಾರ. ಮತ್ತೆ ಇದನ್ನ ಇಂಥ ಗೌರ್ಮೆಂಟ್ ಯೋಜನೆ ದಲಿತರಿಗೆ ಮತ್ತು ಹಿಂದುಳಿದವರಿಗೆ ಮತ್ತು ಇವರಿಗೆ ವಿಧವೆಯರಿಗೆ ಇದು ಅನ್ಯಾಯ ಮಾಡಿ ಮೋಸ ಮಾಡಿ ಆ ಮೊದಲು ಸೋಮನಾಥ ಮತ್ತು ಕ್ಯಾಪ್ಟನ್ ರಾಜೇಂದ್ರ ಅವರು ಮಾಡಿದ ವ್ಯವಹಾರ ಅವ್ಯವಹಾರ ಇವತ್ತಿನ ಹಂಗ ಕಂಟಿನ್ಯೂ ಬಂದೈತಿ. ಅದ್ರ ನಂತರ ಇವ್ರೇನ್ ಕಳ್ಸ್ಯಾರ ಯಾರು ಇಂಗ್ಲೇ ಹೈಕೋರ್ಟ್ ಕೊಟ್ಟದ್ದು ಎಂದ ಮಾರ್ಗಸೂಚಿ ಆಗೈತಿ ಅದನ್ನ. ಅದ ನಂತರ ಈ ಇವ್ರು ಕಳಿಸಿದಾಗ ಯಾರು ಪಿ ಸುನೀಲ್ ಕುಮಾರ್ ಅವ್ರು ಹೋಗಿ ಮನವಿ ಕೊಟ್ಟಾಗ ಆಗ ಇವ್ರು ಏನಿದ್ರು ಚೌ AC ಅವರು ಸಿದ್ದು ಹುಲ್ಲೋಳಿ ಅವರು, ಸಿದ್ದು ಹುಲ್ಲೋಳಿ ಅವರು ಒಂದು ಅದಕ್ಕೆ DC ಅವ್ರಿಗೆ ಒಂದು ವರದಿ ಹಾಕ್ಯಾರ. ಅದು ನಾನು ಮತ್ತು ತಹಶೀಲ್ದಾರ, PDO ಎಲ್ಲರೂ ಕೂಡಿಸಿ ಸ್ಪಾಟ್ ವಿಚಾರ ಮಾಡಿದ್ವಿ. ಪ್ಲಾಟ್ನಾಗ ಹೋಗಿ ಕೆಲವು ಮನೆಯಾಗ ಕುಟುಂಬಗಳ ಮನೆ ವಾಸ ಮಾಡಿದ್ರು, ಕೆಲವು ಮನೆಗಳು ಕೀಲಿ ಹಾಕಿದ್ರು. ಅವು ಕೀಲಿ ಹಾಕಿದ್ರು ಸಹಿತ ಅವ್ರವ್ರ ಕಬ್ಜದಾಗ ಅದಾವ. ಮತ್ತು ಕಡಬಲ್ಲವರು ಅಲ್ಲಿಂದ ಇಲ್ಲಿ ತನ ಸಾಕಷ್ಟು ಅದ್ರ ಬಗ್ಗೆ 2009ರಿಂದ ಇವತ್ತಿನ ತನ ಸಾಕಷ್ಟು ಪತ್ರ ವ್ಯವಹಾರ ಮಾಡ್ಯಾರ. ಅವರ ಮಾಡಿದ ದೂರುಗಳ ವಿಚಾರ ಮಾಡುವಕ್ಕ ರಬಕವಿ ಬನ್ನಟ್ಟಿ ತಹಸೀಲ್ದಾರ್ ಆಫೀಸ್ದಾಗ 2009ರಾಗ ಆಶ್ರಯ ಮನೆ ಹಂಚಿದ ಪೈಲನ್ ಕಳೆದೈತೆ. ಪೈಲ ಕಳೆದೈತಿ. ಅದನ್ನ ನಾನು ಮುತುವರ್ಜಿ ಎಷ್ಟು ಹುಡುಕಾಡಿದ್ರು ಫೈಲ್ ಸಿಕ್ಕಿಲ್ಲ. ಅದಕ್ಕಾಗಿ ಫೈಲ್ ಸಿಗಲಿಕ್ಕಾಗಿ ದೂರುದಾರ ಸಲ್ಲಿಸಿದ ದೂರಿನಲ್ಲಿ ವಿಚಾರ ಮಾಡ್ಬೇಕಾದ್ರೆ ಯಾವ್ಯಾವ ಅಧಿಕಾರಿಗಳು ಯಾವ್ಯಾವ ಸಮಯದಲ್ಲಿ ಯಾವ್ಯಾವ ತಪ್ಪು ಮಾಡಿದ್ದಾರೆ ಅಂತ ಹೇಳುವುದು ಕಷ್ಟ ಸಾಧ್ಯವಾಕತಿ. ಅದಕ್ಕಾಗಿ ಹೈಕೋರ್ಟ್ನಾಗ ಏನು ಇದೈತಿ PIL, ಅದ್ರಾಗ ಏನ್ ಡಿಸಿಷನ್ ಆಗಿದೆ ಅದ್ರ ಪ್ರಕಾರ ಕ್ರಮ ತಗೋ ಸೂಕ್ತ ಅಂತ ಬರ್ದ ತೆಗಿನ ಕಾಲಂದಾಗ ಏನ್ ಬಿಡ್ತಾರ ಅದ ರಿಪೋರ್ಟ್ನಾಗ. ಈಗ ನಮ್ಮ ತಹಸೀಲ್ದಾರ ಮತ್ತು 31/8/2024 22ರಂದು ವರದಿ ಸಲ್ಲಿಸ್ಯಾರ ಅದಕ್ಕೆ ಹೈಕೋರ್ಟಿಗೆ. ಆ ವರದಿ ಪ್ರಕಾರ ಅವರ ಹೈಕೋರ್ಟ್ ಡಿಸಿಷನ್ ತೆಗೆದ ಪ್ರಕಾರ ಇದು ಪತ್ರ ಒಂದು ಔಟ್ವರ್ಡ್ ನಂಬರ್ 11/8/2024 ಏನ್ರಿ. ಆ ನೀವು ಈ 2000 ಇವು ಏನು ಅದ್ರ ಸಹಿ ಮಾಡ್ಯಾನು 19/8ಕ್ಕೆ ರೀ, 31/8 ಕಳ್ಸ್ಯಾನ ಅಂತ ಹೇಳ್ತಾನೆ.
DC ಅವರು 31/8ಕ್ಕೆ ಅದಾವ ಹೆಂಗ ಬರ್ದರು ಇವರು? ಅದನ್ನ ಆಗ ಇದನ್ನ ಅವರು ಮಾಡಿದ ವರದಿಯನ್ನು ನೋಡಿದ್ರೆ ದನ ಕಾಯೋ ಸಹಿತ ಇದು ಎತ್ತ ಮೂರ್ಖರಪ್ಪ ಇವರು ಅಂತ ಅನಿಸ್ತಿದ್ರಿ ಆ ವರದಿ ನೋಡಿದ್ರೆ. ಅದಕ್ಕೆ ಒಂದಕ್ಕೊಂದು ಸಂಬಂಧ ಇಲ್ಲ, ಡೇಟಿಗೆ ಸಂಬಂಧ ಇಲ್ಲ. ಮತ್ತೆ ಇವತ್ತಿಗೆ ಅದನ್ನ ಯಾಕೆ ಅದು ಹಂಚಿಕೆ ಆಗಿಲ್ಲ ಅಂತ ಯಾರು ಮಾಡ್ಬೇಕು? ಈ DC ಅವ್ರು ಮಾಡ್ಬೇಕು, ಜಿಲ್ಲಾಧಿಕಾರಿಗಳು ಕೆಲಸ. ಅದಕ್ಕೆ ಯಾರಾಗ್ಲಿ ಒಟ್ಟ ಕಡೆಗೆ ನಿಮ್ಮ ಆಫೀಸಿಂದ ಒಬ್ಬರು ಸಿಪಾಯಿನ ಕಳ್ಸ್ಯಾರ ಎನ್ಕ್ವೈರಿ ಮಾಡ್ರಿ. ನಮ್ಮ ವಾದ ಈ ತರ. ಆದ್ರೆ ಹಂಚಿಕೆ ಆಗೈತಿ, ಹಂಚಿಕೆ ಆಗೈತಿ ಅವ್ರು ಹೇಳ್ತಾರ. ಈಗ ಹಂಚಿಕೆ ಆಗೈತಿ, ಈಗಿನ PDO ಕೊಟ್ಟಾರೆ ಸ್ಪಷ್ಟ ಇದೇ 2024ರ ಏನಂತ ಕೊಟ್ಟಾರ? ಈ ಮನೆಗಳ ಹಂಚಿಕೆ ಮಾಡಿ ಇವತ್ತಿನ ತನಕ ನಮ್ಮ ಪಂಚಾಯತ್ ಹ್ಯಾಂಡ್ ಓವರ್ ಮಾಡಿಲ್ಲ. ನಾವು ಆ ಫಲ ಬೆನಿಫಿಷರಿಗೆ ಅದನ್ನ ಯಾವ್ದಾದ್ರು ನಾಗರಿಕ ಸೌಲಭ್ಯ ಕೊಡಕ್ ಅಲಾವ್ ಇಲ್ಲ. ಇವತ್ತಿನ ನಮ್ಮ ಪಂಚಾಯತ್ ದಾಖಲ ಇಲ್ಲ ಅಂತ ಕೊಟ್ಟಾರ. 2019ರಾಗ ಒಬ್ಬ PDO ಕೊಟ್ಟಾರ, 2020ರಾಗ ಒಬ್ಬ PDO ಕೊಟ್ಟಾರ, ಹಂಚಿಕೆ ಆಗಿಲ್ಲ ಅಂತ. ಮತ್ತೆ ಇವರು ಆಫೀಸರ್ಸ್ ಹಂಚಿಕೆ ಆದ ಅಂತ ಹ್ಯಾಂಗ ಹೇಳಿದ್ರು? ಹಂಚಿಕೆ ಆದ ಬಗ್ಗೆ ಪ್ರೂಫ್ ತೋರ್ಸಿ ಏನೇನು? ಮತ್ತೆ ಇದು ಹಿಂದೆ ಎದ್ದು ಇಳಿಸೋದ್ರಿ. ಅವರ ಹಂಚಿಕೆ ಆಗಿಲ್ಲ, ನಮ್ಮಲ್ಲಿ ಹಸ್ತಾಂತರ ಆಗಿಲ್ಲ ಅಂತ ಇವ್ರು ಕೊಡಂಗಿಲ್ಲ. ಇವ್ರಿಗೆ ಅಲ್ಲಿ ಹಳಿ ಮನಿ ಬಿದ್ದ ಮನೆಗೂ ಪರಿಹಾರ ಕೊಡ್ಲಿಲ್ಲ, ಹಂಚಿಕೆ ಆಗೈತೆ ಅಂತ ಹೇಳಿ. ಈ ಕಡೆಗೆ ಅಲ್ಲಿ ಅಟ್ಲೀಸ್ಟ್ ಅವ್ರಿಗೆ ಕೊಟ್ಟಿದ್ರ ಅಂದ್ರೆ ಅಲ್ಲಾರ ಅವ್ರನ್ನ ಕಟ್ಕೊಂಡು ಅಲ್ಲಾರ ಇರ್ತದೆ. ಅಲ್ಲಿ ಇವರ ಸಲ ಏನಿಲ್ಲ, ಇದ್ದ ಮನಿ ಕೇಳಿ ಬಿದ್ದಾವ. ಇಲ್ಲಿ ಇವರ ಸಲ ಇವತ್ತು ಇಲ್ಲ. 2009ರಿಂದ ಇವತ್ತು 15 ವರ್ಷ ಅವ್ರು ಕತ್ತಲ್ದಾಗ ಅದಾರ. ಅವ್ರು ಇಲ್ಲಿ ರಸ್ತೆ, ಇಲ್ಲಿ ವ್ಯವಸ್ಥೆ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಗಟಾರ ಇಲ್ಲ, ಏನೂ ಇಲ್ಲ, ದನಗಳ ಜೀವನ ಸಾಗಿಸ್ತಾರ. ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಾರೆ ಇವರು? IAS, IPS ಅಧಿಕಾರಿಗಳು ಏನ್ ಮಾಡ್ತಾರ? ಪೊಲೀಸ್ ಡಿಪಾರ್ಟ್ಮೆಂಟ್ದವರು DC ಮಾತ್ರ ನಮ್ಮ ರೌಡಿ ಶೀಟರ್ ಮಾಡಿದಾರೆ ನಮ್ಮ ಮ್ಯಾಲ. ಅಲ್ಲ, ನಾವು ರೌಡಿ ಶೀಟರ್, ಸಮಾಜ ಇದಕ್ಕೆ ಹೋರಾಟ ಮಾಡೋರು ರೌಡಿ ಶೀಟರ್ ಅಂತಾರ. ಲೋಕೇಶ್ ಜಗಲಾ ಸರ್ ತೆಗೆಸಿಂದ SP ಇದ್ದ, ಅವ್ರ ಕಡೆಯಿಂದ ಇದ್ ಮಾಡಿದ್ರು. ಮಾಡಿ ಮತ್ತೆ ಕಡೆಗೆ ಅವ ನಮ್ಮ ಬರಮಣಿ ಅತ್ತೆ ಸಾಹೇಬ್ ಅವರು ಹೇಳಿಸಿಂದ SP ಕಡಿಮೆ ಮಾಡಿಸಿದ್ ಮೊನ್ನೆ. ಆದ್ರೂ ನಮ್ಮ ಹೋರಾಟಗಾರರಿಗೆ ಈ ರೀತಿ ಇವ್ರು ಹರಾಸ್ಮೆಂಟ್ ಕೊಟ್ಟು ತಾಮ್ ಕೆಲಸನ ಮಾಡಿಸಿದ, ಅನ್ಯಾಯ ಮಾಡಿಸಿದ, ಈ ರೀತಿ ಸಾರ್ವಜನಿಕರಿಗೆ ಅನ್ಯಾಯ ಮಾಡ್ಯಾರ. ಅದ್ರ ಬಗ್ಗೆ ಇನ್ನೂ ಡವಳೇಶ್ವರ ಎರಡು ಮೂರ್ ನಾಲ್ಕು ಪ್ರಕರಣ ಅದಾವ. ಎರಡು ಮೂರ್ ನಾಲ್ಕು ಪ್ರಕರಣದ ಬಗ್ಗೆ ಅದನ್ನ ಹಿಂದಿಡಿ ನೆಕ್ಸ್ಟ್ ಮತ್ತೊಂದು ನ್ಯೂಸ್ ಮಾಡಕತ್ತ. ಈಗೇನಂದ್ರೆ ಅವ್ರು ಡವಳೇಶ್ವರ ಅಂದ್ರೆ ಯಾಕೋ ಏನು ಏನ್ ಹಂಗ ಇದಾಗಿತ್ತು, ಏನ್ ಬಾಣಮತಿ ಆಗಿತ್ತು, ಏನ್ ಮಾಟ ಮಾಡ್ಸ್ಯಾರು ಅಧಿಕಾರಿಗಳು ಒಟ್ಟ ಅದೇನ ಕಡಬಲ್ಲವ್ರದಲ್ಲ ಈ ಯೋಜನೆ ಇವು.